ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿನಿಂದ ನೆಹರು ಅವರಿಂದ ನರೇಂದ್ರ ಮೋದಿ ಅಂದ್ರೆ ಇದುವರೆಗೆ ಒಟ್ಟು 15 ಜನ ಪ್ರಧಾನಿಗಳನ್ನ ಕಂಡಿದೆ. ಇದರಲ್ಲಿ ಯಾವ ರಾಜ್ಯ ನಮ್ಮ ದೇಶಕ್ಕೆ ಎಷ್ಟು ಪ್ರಧಾನಿ ನೀಡಿದೆ ಮತ್ತು ಯಾವ ರಾಜ್ಯದಿಂದ ಇದುವರೆಗೂ ಪ್ರಧಾನಿನೇ ಆಯ್ಕೆ ಆಗಿಲ್ಲ ಎಂಬುದರ ಬಗ್ಗೆ ತಿಳಿಯೋಣ. ಉತ್ತರ ಪ್ರದೇಶ ದೇಶದ ವಿಸ್ತೀರ್ಣ ಮತ್ತು ಅತಿ ಜನಸಂಖ್ಯೆ ಹಾಗೂ ಅಧಿಕ ಎಂಎಲ್ಎ ಮತ್ತು ಎಂಪಿ ಕ್ಷೇತ್ರಗಳನ್ನ ಹೊಂದಿರುವ ರಾಜ್ಯವಾಗಿದೆ. ಉತ್ತರ ಪ್ರದೇಶವನ್ನ ಭಾರತದ ರಾಜಕೀಯ ಭದ್ರಕೋಟೆ ಎಂದು ಪರಿಗಣಿಸಲಾಗಿದೆ. ಕೇಂದ್ರದಲ್ಲಿ ಅಧಿಕಾರ ಹಿಡಿಯಬೇಕು ಎಂದ್ರೆ ಯುಪಿಯ ಮತಗಳೇ ಎಂದು ಹೇಳಲಾಗುತ್ತದೆ. ದೇಶದ ಅಧಿಕ ಲೋಕಸಭಾ ಕ್ಷೇತ್ರಗಳನ್ನ ಹೊಂದಿರುವ ಉತ್ತರ ಪ್ರದೇಶ ಇದುವರೆಗೂ ಅಧಿಕ ಪ್ರಧಾನಿಗಳನ್ನ ನೀಡಿದ ಹೆಗ್ಗಳಿಕೆ ಈ ರಾಜ್ಯಕ್ಕಿದೆ. ಹೌದು, ಅಂಕಿಅಂಶಗಳನ್ನ ಗಮನಿಸಿದ್ರೆ 9 ಪ್ರಧಾನಿಗಳನ್ನ ಉತ್ತರ ಪ್ರದೇಶ ನೀಡಿದೆ. ನರೇಂದ್ರ ಮೋದಿ ಗುಜರಾತ್ ಮೂಲ ನಿವಾಸಿಯಾಗಿದ್ರು. ಯುಪಿಯ ವಾರಣಾಸಿಯಿಂದ 3 ಬಾರಿ ಗೆದ್ದು ಪ್ರಧಾನಿಯಾಗಿದ್ದಾರೆ. 2014ರ ಮುಂಚೆ ಪ್ರಧಾನಿ ಹುದ್ದೆಯಲ್ಲಿದ್ದ ಮನಮೋಹನ್ ಸಿಂಗ್ ಮೂಲತಃ ಪಂಜಾಬಿನವರಾಗಿದ್ದು ಅಸ್ಸಾಂನ ರಾಜ್ಯಸಭಾದಿಂದ ಆಯ್ಕೆಯಾಗಿ ಪ್ರಧಾನಿ ಹುದ್ದೆಗೇರಿದ್ದಾರೆ. ಮನಮೋಹನ್ ಸಿಂಗ್ಗಿಂತ ಮೊದಲು ಹಲವು ಪ್ರಧಾನಿಗಳು ವಿವಿಧ ರಾಜ್ಯಗಳಿಂದ ಪ್ರಧಾನಿಯಾಗಿದ್ದಾರೆ. ಅಲ್ಲದೆ ಇಲ್ಲಿಯವರೆಗೂ ಒಬ್ಬ ಪ್ರಧಾನಿಯನ್ನು ಆಯ್ಕೆ ಮಾಡದ ರಾಜ್ಯಗಳು ಕೂಡ ಇವೆ. ಉತ್ತರ ಪ್ರದೇಶ ದೇಶದಲ್ಲೇ ಅತಿ ಹೆಚ್ಚಿನ ಸಂಖ್ಯೆಯ ಪ್ರಧಾನಿಗಳು ಆಯ್ಕೆಯಾಗಿದ್ದಾರೆ. ಇದರಲ್ಲಿ ದೇಶದ ಮೊದಲ ಪ್ರಧಾನಿ ಜವಾಹರ್ ಲಾಲ್ ನೆಹರು, ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ಚೌಧರಿ ಚರಣ್ ಸಿಂಗ್, ರಾಜೀವ್ ಗಾಂಧಿ, ಚಂದ್ರಶೇಖರ್, ವಿಶ್ವನಾಥ್ ಪ್ರತಾಪ್ ಸಿಂಗ್, ಅಟಲ್ ಬಿಹಾರಿ ವಾಜಪೇಯಿ ಅವರು ಹೆಸರು ಇದೆ. ಗುಜರಾತ್ನಿಂದ ಬಂದಿರುವ ನರೇಂದ್ರ ಮೋದಿ ಅವರು ಉತ್ತರ ಪ್ರದೇಶದ ವಾರಣಾಸಿ ಲೋಕಸಭಾ ಕ್ಷೇತ್ರದ ಸಂಸದರು ಆಗಿದ್ದಾರೆ. ಇತರೆ ರಾಜ್ಯಗಳಿಂದ ಪ್ರಧಾನಿಯಾದವರು: ಆಂಧ್ರಪ್ರದೇಶ PV Narasimha Rao, Karnataka HD Deve Gowda, Assam Manmohan Singh, Punjab Inder Kumar Gujral, Punjab Inder Kumar Gujral, Gulzarilal Nanda, Gujarat Morarji Desai. ಪ್ರಧಾನಿಯೇ ಆಯ್ಕೆಯಾಗದ ರಾಜ್ಯಗಳು: ರಾಜಸ್ಥಾನ, ಉತ್ತರ ಕನ್ನಡ, ಸಿಕ್ಕಿಂ, ಮೇಘಾಲಯ, ಅರುಣಾಚಲ ಪ್ರದೇಶ, ತ್ರಿಪುರಾ, ಮಿಜೋರಾಂ, ಹಿಮಾಚಲ ಪ್ರದೇಶ, ಬಿಹಾರ, ಜಾರ್ಖಂಡ್, ಗೋವಾ, ತಮಿಳುನಾಡು, ಲಕ್ಷದ್ವೀಪ, ಅಂಡಮಾನ್ ಮತ್ತು ನಿಕೋಬಾರ್, ಕೇರಳದಂತಹ ರಾಜ್ಯಗಳು ಇನ್ನೂ ಒಬ್ಬನೇ ಪ್ರಧಾನಿಯಾಗಿಲ್ಲ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.